ಇವತ್ತು ನಾವು ಹೋಗುತ್ತಿರುವ ದೇವಸ್ಥಾನದ ಹೆಸರು ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ದೇವಸ್ಥಾನ. ಇದು ಎಲ್ಲಿರೋದು ಅಂದರೆ ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಮತ್ತು ಕೆಂಪಾಪುರ ಜೋಡಿ ಗ್ರಾಮದಲ್ಲಿರುವ ಜೋಡಿ ಆಲದ ಮರ ಎಂದೇ ಪ್ರಸಿದ್ಧಿಯಾಗಿರುವ ಪುಣ್ಯಕ್ಷೇತ್ರದ ಹೆಸರು ಕಾಳಿಕಾದೇವಿ ದೇವಸ್ಥಾನ ಅಥವಾ ಕಾಟೇರಮ್ಮ ದೇವಸ್ಥಾನ, ಅಮ್ಮ ಶಕ್ತಿ ಪೀಠ. ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿನ ವಿಷಯ ತಿಳ್ಕೊಂಡ್ಮೇಲೆ ನಿಮಗೂ ಹೇಳಬೇಕು ಅನಿಸ್ತು, ಅದಕ್ಕೆ ನಾವು ವಿಡಿಯೋ ಮಾಡಿರೋದು.
ಐದು ಮರಿ ಐದು.
ಸಾಕು ಅಭಿ ಒಂದು. ಓಹೋ ಹೋ ಹೋ ಹೋ, ಅಲ್ಲಿ ಅಮ್ಮ ಏನು ಮಾಡೋದಾ ಅಭಿ, ವಿಡಿಯೋ ಮಾಡೋದು. ಇವ್ರ ಹತ್ರ ಬಂದಮೇಲೆ ದಯವಿಟ್ಟು ಬರೀ ಫೋಟೋ ಹೊಡ್ಕೊಂಡು ಹೋಗ್ಬೇಡಿ. ಹಂಗೆ ಏನೋ ಇದ್ರ ಸ್ವಲ್ಪ ಅಮೌಂಟ್ ಗಿಮೌಂಟ್ ಇದ್ದರೆ ನೀವು ಕೈಯಿಂದ ಹಾಕಿ. ಪಾಪ ಅವರು ಕಷ್ಟ ಬಿದ್ದು ಎಲ್ಲ ಮಾಡಿರ್ತಾರೆ, ಪೈಂಟ್ ಎಲ್ಲ ಹೊಡ್ಕೊಂಬಂದು ಮಾಡಿರ್ತಾರೆ. ಸ್ವಲ್ಪ ಅಮೌಂಟ್ ಇದ್ದರೆ ಎಲ್ಲ ಹಾಕ್ಬಿಟ್ಟು ಹೋಗಿ.
ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಬರಬೇಕು ಅನ್ನೋರು ಡೈರೆಕ್ಟ್ ಬಸ್ ವ್ಯವಸ್ಥೆ ಇದೆ. ಮೆಜೆಸ್ಟಿಕ್ಕಿಂದ ಡೈರೆಕ್ಟಾಗಿ ಅಮ್ಮ ಕ್ಷೇತ್ರಕ್ಕೆ ಬಸ್ ವ್ಯವಸ್ಥೆ ಇದೆ. ಇಲ್ಲಿ 300 ವರ್ಷದ ಹಳೆಯ ಆಲದ ಮರವಿದೆ. ಅಲ್ಲಿ ಸಂಕಲ್ಪ ಮಾಡಿ ಕಾಯನ್ನು ಕಟ್ಟಿದರೆ ಸಂಕಲ್ಪ ನೆರವೇರುತ್ತದೆ ಎಂದು ಅಲ್ಲಿನ ಭಕ್ತಾದಿಗಳು ಹೇಳುವಂಥ ಮಾತಿದು. ಇಲ್ಲಿ ಮುನೇಶ್ವರ ಹಾಗೂ ಕಾಳಿಕಾದೇವಿ ವಿಗ್ರಹಗಳು ನಿಮಗೆ ಕಾಣಸಿಗುತ್ತದೆ. ಸಂಕಲ್ಪ ಮಾಡಿ ನೀವೇನು ಅನ್ಕೊಳ್ತೀರೋ ಅದನ್ನ ನೆರವೇರಲಿ ಅಂತ ಕಾಯಿನ ಕಟ್ತಾರೆ. ಆಮೇಲೆ ಆಲದ ಮರ ಸುತ್ತ 41 ರೌಂಡು ಸುತ್ತಾರೆ. ಇಲ್ಲಿ ನಿಮಗೆ ಕಾಣಸಿಗುವುದು ನವದುರ್ಗಿಯರ ವಿಗ್ರಹಗಳು. ಹಾಗೆ ದೇವಸ್ಥಾನ ಸುತ್ತಾಡ್ತಾ ಇರ್ಬೇಕಾದ್ರೆ ನಮಗೆ ಕಾಣಿಸಿದ್ದು ಶ್ರೀ ಮಹಾ ಪ್ರತ್ಯಂಗಿರ ದೇವಿಯ ಫೋಟೋ. ಅಲ್ಲಿ ಹೋಮ ನಡೆಯುವಂಥ ಸ್ಥಳವಾಗಿತ್ತು. ಇಲ್ಲಿ ಬೀಗಗಳು ಏನಕ್ಕಪ್ಪ ಹಾಕ್ತಾರೆ ಅಂದರೆ ಶತ್ರು ಪರಿಹಾರಕ್ಕಾಗಿ ಬೀಗಗಳನ್ನು ಹಾಕುತ್ತಾರೆ.
ದೇವಸ್ಥಾನ ನೋಡ್ತಾ ನೋಡ್ತಾ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ದೃಷ್ಟಿ ಪರಿಹಾರ ನಡೆಯುತ್ತಿದೆ. ಇಲ್ಲಿ ದೃಷ್ಟಿ ತೆಗೆಸ್ಕೊಳ್ಳೋರು ಬಂದಿದ್ದು ದೃಷ್ಟಿ ತೆಗೆಸ್ಕೋಬಹುದು. ಜನಸಂದಣಿ ಯಾವಾಗ ಇರ್ತಾರಪ್ಪ ಅಂದ್ರೆ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರ ಹಾಗೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಜನಸಂದಣಿ ಜಾಸ್ತಿ ಇರ್ತಾರೆ. ಇಲ್ಲಿ ನೋಡುತ್ತಿರುವ ವಿಗ್ರಹ ಕಾಳಿಕಾ ದೇವಿ ಅಥವಾ ಕಾಟೇರಮ್ಮನ ವಿಗ್ರಹ, ಅತ್ಯಂತ ದೊಡ್ಡ ವಿಗ್ರಹ ಅಂತಾನೆ ಹೇಳ್ಬೋದು. ಇಲ್ಲಿಗೆ ಬರುವಂತಹ ಭಕ್ತರು ತಾಯಿಗೆ ಬೆಲ್ಲದ ಆರತಿಯನ್ನು ಬೆಳಗುತ್ತಾರೆ. ಕಷ್ಟಗಳನ್ನು ನೆರವೇರಲಿ ಅಂತ ಇಲ್ಲಿ ಹಾಸ್ಪಿಟಲ್ ಬಿಲ್ಸು, ಮಾತ್ರೆ ಚೀಟಿಗಳು, ಫೋಟೋಗಳು, ಆಮೇಲೆ ಎಣ್ಣೆ ಕವರ್ಗಳು, ಕರ್ಚೀಫು, ಲೆಟರ್ಸು, ಆಮೇಲೆ ಯಂತ್ರಗಳು ಎಲ್ಲ ಕೊಡ್ತಾರೆ. ತುಂಬಾ ಜನ ಮಕ್ಕಳಾಗದೇ ಇರೋರು ಬಂದು ಇಲ್ಲಿ ತೊಟ್ಟಿಲು ಕಟ್ತಾರೆ. ಇದು ಬಂದು ಕಾಳಿಕಾ ದೇವಿಯ ಶಾಂತವಾಗಿರುವ ವಿಗ್ರಹ, ಮೂಲ ವಿಗ್ರಹ ಅಂತಾನೆ ಹೇಳ್ಬೋದು. ಮದ್ಯಪಾನವನ್ನು ಜಾಸ್ತಿ ಯಾರು ಸೇವಿಸ್ತಾರೋ ಇಲ್ಲಿ ಕರ್ಕೊಂಡ್ಬಂದು ಮದ್ಯಪಾನವನ್ನು ಬಿಡಿಸಬಹುದು. ಇಲ್ಲಿ ನಡೆಯುತ್ತಿರುವ ಕಾಮಗಾರಿ ಶ್ರೀ ಮಹಾ ಪ್ರತ್ಯಂಗಿರ ದೇವಿಯ 250 ಅಡಿಗಳ ವಿಗ್ರಹದ ಕಾಮಗಾರಿಯಾಗಿರುತ್ತೆ.
ನೀವು ಕಾಳಿಕಾ ದೇವಿಯ ದೇವಸ್ಥಾನಕ್ಕೆ ಹತ್ತಿರ ಹೋಗಬೇಕಾದ್ರೆ ದೇವಿಯ ವಿಗ್ರಹ ನೋಡಬಹುದು. ಇಲ್ಲಿ ಅನ್ನ ದಾಸೋಹವನ್ನು ಮಾಡ್ತಾರೆ. ಮಧ್ಯಾಹ್ನ 12 ಗಂಟೆಯ ನಂತರ ಅನ್ನ ದಾಸೋಹ ಇರುತ್ತೆ ಇಲ್ಲಿ. ದೇವಿಯ ದರ್ಶನ ಪಡೆಯುವುದಕ್ಕಾಗಿ ಬೆಂಗಳೂರು ಹಾಗೂ ಆಂಧ್ರ ಹಾಗೂ ಉತ್ತರ ಕರ್ನಾಟಕದಿಂದ ಜನ ಜಾಸ್ತಿ ಬರುತ್ತಾರೆ.
ಹಾಕೋಣ ಹಾಕೋಣ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ. ಎಲ್ಲರೂ ಹೋಗಿ ದೇವಿಯ ದರ್ಶನ ಪಡೆದುಕೊಳ್ಳಿ.